ತೆಲಂಗಾಣ, ತಮಿಳುನಾಡು ಕಮಿಷನ್ ರಿಪೋರ್ಟ್ ತರಿಸ್ಕೊಳಕ್ ಆಗ್ಲಿಲ್ವಾ ನಿಮ್ ಕೈಯಲ್ಲಿ? ಸಮಾಜ ಕಲ್ಯಾಣ ಮಂತ್ರಿಗೆ, ಸಮಾಜವಾದಿ ಮುಖ್ಯಮಂತ್ರಿಗೆ, ಸಮಾಜವಾದಿ ಈ ದೇಶದ ಈ ರಾಜ್ಯದ ಎಲ್ಲ ವರ್ಗಗಳನ್ನ ಮುಖ್ಯವಾಹಿನಿಗೆ ತರ್ತೀನಿ, ಆರ್ಥಿಕ ವಂಚಿತರಾಗಿರ್ತಕ್ಕಂಥ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ತೀನಿ, ನಾನೇ ಚಾಂಪಿಯನ್. ಯಾವ ಚಾಂಪಿಯನ್ ನೀನು? ನಿನ್ನ ಕಣ್ಣು ಮುಂದೆ, ನಿನ್ನ ಕಣ್ಣು ಮುಂದೆ ನಿನ್ನ data report, empirical data, empirical data. ಈ ರಾಜ್ಯದ ಮಾದಿಗರಿಗೆ ಉದ್ಯೋಗದಲ್ಲಿ ವಂಚನೆ, ಈ ರಾಜ್ಯದಲ್ಲಿ ಮಾದಿಗರು ಬಹುತೇಕರು ಎಲ್ಲದರಲ್ಲಿ ಹಿಂದುಳಿದಿದ್ದಾರೆ. ಎಲ್ಲಪ್ಪ ಹೋಯ್ತು ನಿಮ್ ಸಮಾಜವಾದ? ರೇ ಸಿದ್ದರಾಮಯ್ಯನವರೇ, ನಿನ್ನ ಸರ್ಕಾರವನ್ನ ನಡೆಸ್ತಾ ಇರೋದು ನಮ್ಮ ಸಹೋದರ ಜನಾಂಗ ಬಲಗೈಯವರಂತೂ ಗೊತ್ತಿದೆ ರೀ. ಒಳ ಮೀಸಲಾತಿ ಯಾಕೆ ವಿಳಂಬ? ಲಂಬಾಣಿ ಬೋವಿಗಳಿಂದ ಅಲ್ಲ. ಅರ್ಥ ಆಯ್ತಾ? ಆಯ್ತಾ ಇಲ್ವಾ? ಲಂಬಾಣಿ ಬೋವಿಗಳು ಒಳ ಮೀಸಲಾತಿ ಕೊಡ್ಬೋದಂತೇಳಿ ಯಡಿಯೂರಪ್ಪ ಮೇಲೆ ಮನೆ ಕಲ್ಲು ಹಾಕಿದ್ರು, ಅದನ್ಕೊಂಡು ಇದಾಗ್ಬಿಟ್ಟಿದ್ದಾರೆ. ಅದಕ್ಕೇನೆ ನಮ್ಮ ಹೋರಾಟ ಯಶಸ್ವಿ ಆಗ್ಲಿಲ್ಲ. ಅದಕ್ಕೆ ಈ ಸಿದ್ದರಾಮಯ್ಯ ಬ್ಯಾಟ್ ಮಾಡಲಿಲ್ಲ. ನನ್ನ ಸರ್ಕಾರ ಒಂದು ಬಲಗೈ ಶಕ್ತಿಯ ಮೇಲೆ ನಿಂತಿದೆ. ಈ ಮಾದಿಗ ಮಂತ್ರಿಗಳು ಪೋಸ್ಟ್ ಮ್ಯಾನ್ಗಳು ಕೆಲಸ ಸದ್ಯಪದವ್ರಿಗೆ ಮಂಜು, ಆ ಅವ್ರಿಗೆ ಶಕ್ತಿ ಇದ್ದಿದ್ರೆ, ಅವ್ರಿಗೆ ಶಕ್ತಿ ಇದ್ದಿದ್ರೆ, ಅವ್ರು ಬಲವಂತರಾಗಿದ್ದಿದ್ರೆ, ಅವ್ರಿಗೆ ಸಮಾಜದ ನಾಯಕರಾಗಿದ್ದಿದ್ರೆ ಮುಖ್ಯಮಂತ್ರಿ ನಾಲ್ಕು ಗೋಡೆಯಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ರು. ಯಾಕಪ್ಪ ಏನ್ ತಪ್ಪಾಗ್ತಾ ಇದೆ ಹೇಳಪ್ಪ. ಬಹಳ ಮಾತಾಡಿದ್ದೀರಿ. ನಮ್ಮ ಪ್ರಜ್ಞಾವಂತ ವಿದ್ಯಾವಂತರಿಗೆ, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಈ ರಾಜ್ಯದ ರಾಜಕಾರಣಿಗಳು, ಈ ರಾಜ್ಯದ ಅಧಿಕಾರಿಗಳು, ಸರ್ಕಾರ ಉದ್ಯೋಗಿ ಅಧಿಕಾರಿಗಳು ಸಮಾಜದ ಮುಖ್ಯ ಪೀಳಿಗೆಗೆ ತ್ಯಾಗ ಮಾಡಬೇಕು. ಆಗಲ್ವಾ?
ನಿಮ್ಗೆ ಹೇಳ್ಬೇಕ್ರಿ, ಎಲ್ಲ ಕೊಚ್ಕೊಳ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಒಳ ಮೀಸಲಾತಿ ತಂದ್ರೆ ಮತ್ತೊಬ್ಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾನು ಬೀಳಲ್ಲಪ್ಪ, ನನ್ನ ರಾಡಾರ್ ಇದೆ, ನನ್ಗೆ ಸೆನ್ಸ್ ಇದೆ, ಏನೇನ್ ಆಗ್ತಾ ಇದೆ ನನ್ ಬಗ್ಗೆ ಮಾತಾಡ್ತಾರೆ. ನಾರಾಯಣ ಸ್ವಾಮಿ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಏನು ಅಂತ ನಿಮ್ಗೆ ತಾಕತ್ತಿದ್ದರೆ ಈ ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ಎರಡು ತಿಂಗಳು ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದ ನಾರಾಯಣ ಸ್ವಾಮಿ ಆಡಳಿತವನ್ನು ನೋಡಿದ್ರೆ I made great reformation department. ಇಡೀ ಇಲಾಖೆಯಲ್ಲಿ ರಿಫಾರ್ಮೇಶನ್ ಮಾಡಿದ್ದೀನಿ. ಎರಡ್ ಸಾವಿರದ ಹತ್ತಕ್ಕೆ ಮೊದಲು ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ವಾರ್ಡನ್ ಇದ್ದಂಗೆ. ಈ ರಾಜ್ಯದ ಜಿಲ್ಲೆಯ ಜಾಯಿಂಟ್ ಜಾಯಿಂಟ್ ಡೈರೆಕ್ಟರ್ ಒಬ್ಬ ವಾರ್ಡನ್ ಅಂತ್ಕೊಂತಾ ಇದ್ರು ಎರಡ್ ಸಾವಿರದ ಹತ್ತಕ್ಕೆ ಮೊದಲು. ಈ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಯಾರೋ ಅಟೆಂಡರ್ ಅನ್ಕೊಂತಾ ಇದ್ರು ಜಿಲ್ಲಾಧಿಕಾರಿಗಳು ಬೇರೆ ಇಲಾಖೆಯವರು. ಆದ್ರೆ Narayana Swamy, I made my department as custodian of the government. ಈ ರಾಜ್ಯದ ಎಲ್ಲ ಇಲಾಖೆಗಳು ಮಾನ್ಯತೆ, ಈ ರಾಜ್ಯದ ಎಲ್ಲ ಇಲಾಖೆಗಳು ಆ ಇಲಾಖೆ ಬರುವಂತ ಪ್ರತಿ ಪೈಗೆ ಉತ್ತರ ಕೊಡಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು, ಡಿಸ್ಟ್ರಿಕ್ಟ್ ಅಧಿಕಾರಿಗಳು ಸಮಾಜ ಕಲ್ಯಾಣ ಅಧಿಕಾರಿ ಕರೆದು ಏನಪ್ಪ ತಪ್ಪು ಮಾಡಿದ್ದೀನಿ ಅಂತ ಕೇಳ್ತಾ ಇದ್ರು. ಈಗ ಏನಾಗಿದೆಯಪ್ಪ? ಆ ಏ ಈ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ಅನೇಕ ನಿಗಮಗಳು, ಜಿಲ್ಲಾಧಿಕಾರಿ ಸಮಾಜ ಕಲ್ಯಾಣ ಇಲಾಖೆ ಅವನ ಕಚೇರಿಗೆ ಯಾಕಪ್ಪ ಹೋಗ್ಬೇಕು ಅನ್ಸ್ಬಿಟ್ಟಿದೆ. ನಮ್ಮ ಅನೇಕ ಸಂಘಟನೆಗಳು ಮೌರ್ಯ ಯೋಜನೆ ಎಲ್ಲಪ್ಪ ಇದೆ, ವಿಧಾನಸೌಧದಲ್ಲಿದೆ. ನಿಮಗಿಲ್ಲ, ಜಮೀನ್ ಮಾಡೋರು ವಿಧಾನಸೌಧದಲ್ಲಿದ್ದಾರೆ. ಅಣ್ಣ ಗಂಗಾ ಕಲ್ಯಾಣ ಪೇಪರ್ ಅಲ್ಲಿ ಇದೆಯಪ್ಪ ಗಂಗಾ ಕಲ್ಯಾಣ. ಅರೇ ಸಾಲ ಕೊಡ್ಬೇಕು, ಇಲ್ಲಿ ಬ್ಯಾಂಕ್ ಅವ್ರು ಕೊಡ್ತಾ ಇಲ್ಲ. ಇದಕ್ಯಾಕ್ರಿ ಸಮಾಜ ಕಲ್ಯಾಣ ಮಂತ್ರಿ? ಇದಕ್ಯಾಕ್ರಿ ಸಮಾಜ ಕಲ್ಯಾಣ ಮಂತ್ರಿ? ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಎರಡ್ ಸಾವಿರದ ಐದರಿಂದ ನೋಡ್ತಾ ಇದ್ದೀವಿ. ಈ ರಾಜ್ಯದ ಅಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಆಯೋಗ ರಚನೆ, ಪೆನ್ ಕೊಡ್ಲಿಲ್ಲ, ಪೇಪರ್ ಕೊಡ್ಲಿಲ್ಲ, ಕುರ್ಚಿ ಕೊಡ್ಲಿಲ್ಲ.
ಎರಡ್ ಸಾವಿರದ ಐದು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಸಂತೋಷ್ ಹೆಗಡೆ ಒಳ ಮೀಸಲಾತಿ ತಿರಸ್ಕಾರ ಮಾಡಿದಾಗ, ಸ್ಟೇ ಕೊಟ್ಟಾಗ ನಿಮ್ಮ ಯಾರ ಸ್ಟೇಟ್ಮೆಂಟ್ ಇಲ್ಲ, ಮಾದಿಗರ ಪರವಾಗಿ ನಿಲ್ಲಲಿಲ್ಲ. ಈ ದೇಶದ ಮತ್ತೊಂದು ಕಮಿಷನ್, ಉಷಾ ಮೆಹ್ರಾ ಕಮಿಷನ್.